ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಸಹ ನಾವು ಬಾಗಿಲುಗಳನ್ನು ಕಾಯೋದ್ರಿಂದ ಏನು ಆಶೀರ್ವಾದಗಳು ನಮಗಿದೆ, ಅದರ ಆತ್ಮಿಕ ಅರ್ಥವೇನು ಎಂಬುದಾಗಿ ಈ ಸಂದೇಶದ ಮೂಲಕವಾಗಿ ತಿಳ್ಕೊಳ್ಳೋಣ. ನೋಡ್ರಿ, ಕೇಳಿಸ್ಕೊಳ್ಳ್ರಿ, ನಂಬ್ರಿ. ಎಸ್ತರಳು ನಾಲ್ಕನೇ ಅಧ್ಯಾಯ ಎರಡನೇ ವಚನ ಓದಪ್ಪ. ಎಸ್ತರಳು ನಾಲ್ಕು ಎರಡು.
ಆ ಅರಮನೆಯ ಹೆಬ್ಬಾಗಿಲಿನ ಮುಂದೆ ಬಂದನು. ಗೋಣಿತಟ್ಟು ಕಟ್ಟಿಕೊಂಡವನು ಕಟ್ಟಿಕೊಂಡವರು ಒಳಗೆ ಹೋಗಬಾರದೆಂದು ಅಪ್ಪಣೆಯಾಗಿತ್ತು.
ವೆರಿ ಗುಡ್, ಹಾಗೆ ಇಟ್ಕೊಳ್ಳಿಯಪ್ಪ ಮೈಕು. ಇದು ಮೊರ್ದಕೈ ಬಗ್ಗೆ ಹೇಳ್ತಾ ಇದೆ. ನೀವು ಒಂದನೇ ವಚನ ಓದಿದ್ರು ಸಹ ಮೊರ್ದಕೈ ಏನ್ ಮಾಡ್ತಾನೆ, ಬೂದಿ ಹಾಕೊಂಡು ಗೋಣಿ ತಟ್ಟು ಕಟ್ಟಿಕೊಂಡು ದುಃಖಾತಿಶಯದಿಂದ ಗೋಳಾಡಿ ಅರಮನೆ ಬಾಗಿಲ ಮುಂದೆ ಬರ್ತಾನೆ. ಅಮ್ಮ, ನೀ ಬಾಗಿಲ ಮುಂದೆ ಬರಬೇಕು, ದೇವ್ರ ಮುಂದೆ ಬರಬೇಕು, ಆತನ ಸಭೆ ಮುಂದೆ ಬರಬೇಕು, ಸಭೆಯಲ್ಲಿ ಬರಬೇಕು ನೀನು. ಮಾತ್ರವಲ್ಲದೆ ನಿನ್ನ ನನ್ನ ಹೃದಯ ವಾಕ್ಯದಲ್ಲಿ ಇರಬೇಕು, ದೇವರಲ್ಲಿರಬೇಕು. ಸರಿ, ಇವನು ಗೋಣಿ ತಟ್ಟಾಕೊಂಡು ದುಃಖಾತಿಶಯದಿಂದ ಕೂತ್ಕೊಂಡಿದ್ದಾನೆ. ಯಾರು? ಅರಮನೆ ಬಾಗಿಲತ್ರ. ಇವತ್ತು ದುಃಖದಿಂದ ನೀನು ನಾನು ಬಂದಿರ್ಬೋದು ಸಭೆಗೆ, ಭಯಪಡಬೇಡ. ಈಗ ಒಂದಿನ ಅರಸನಿಗೆ ನಿದ್ದೆ ಬರಲಿಲ್ಲ. ಆವಾಗ ಅರಸ ಪುಸ್ತಕ ತೆಗೆದು ನೋಡಿದಾಗ ಅವನಿಗೆ ಗೊತ್ತಾಗಿದ್ದೇನೆಂದ್ರೆ, ಈ ಮೊರ್ದಕೈ ಒಂದಿನ ಅರಸನ ಕೊಲೆ ಮಾಡೋದಕ್ಕೆ ಒಳಸಂಚು ಮಾಡಿದವರ ಕೈಯಿಂದ ಅರಸನನ್ನ ಸೇವ್ ಮಾಡ್ತಾರೆ. ಹೀಗಾಗಿ ಈ ಮೊರ್ದಕೈಗೆ ಆನರ್ ಮಾಡಿರಲಿಲ್ಲ. ಆದ್ರಿಂದ ಆನರ್ ಮಾಡಬೇಕೆಂಬುದಾಗಿ ಹೇಳಿ ದೇವರು ಅವನಿಗೆ ಕನಸಿನಲ್ಲಿ ಮಾತಾಡಿದಾಗ ಆಮಾನ ಬಂದ್ಬಿಡ್ತಾನೆ. ಅಂದ್ರೆ ಯಹೂದ್ಯರ ವಿರೋಧಿ ಒಳಗಡೆ ಬಂದ್ಬಿಡ್ತಾನೆ. ಆವಾಗ ಅವನು ಆಕ್ಚುಲಿ ಆಮಾನ ಯಹೂದ್ಯರನ್ನ ನಾಶ ಮಾಡಕ್ಕೆ, ಅದರಲ್ಲಿ ಮುಖ್ಯವಾಗಿ ಮೊರ್ದಕೈ ಅವನನ್ನ ನಾಶ ಮಾಡಕ್ಕೆ ಆರ್ಡರ್ ತಗೋ ತಗೊಳಕ್ಕೋಸ್ಕರ ಅರಸನ ಹತ್ರ ಬಂದಾಗ ಅರಸ ಹೇಳ್ತಾನೆ, ವೈಟ್ ವೈಟ್ ವೈಟ್, ನಾನು ಯಾರನ್ನೋ ಆನರ್ ಮಾಡ್ಬೇಕಂತ ಇದ್ದೀನಿ. ಆವಾಗ ಆಮಾನ ತಿಳ್ಕೊಳ್ತಾನೆ, ನನ್ನನ್ನೇ ಅಲ್ವಾ ಇನ್ಯಾರನ್ನ ಆರನ್ ಆನರ್ ಮಾಡ್ತಾನೆ. ಆನರ್ ಮಾಡೋನು ಏನೆಲ್ಲ ಮಾಡ್ಬೇಕು ಎಲ್ಲ ಬಾಯಿ ಉದುರಿಸಿ ಹೇಳ್ಬಿಟ್ಟ, ಹಿಂಗಿಂಗ್ ಮಾಡ್ಬೇಕು, ಹಿಂಗಿಂಗ್ ಮಾಡ್ಬೇಕು, ಮೆರವಣಿಗೆ ಮಾಡ್ಬೇಕು. ಅರಸ ಹೇಳ್ತಾನೆ, ನೀನು ಏನೇನು ಹೇಳಿದೀಯೋ ಒಂದು ತಪ್ಪು ಚಾಚು ತಪ್ಪದೆ ಅದನ್ನೆಲ್ಲ ಅರಮನೆ ಬಾಗಿಲಲ್ಲಿ ಕೂತಿದ್ದಾನಲ್ಲ ಯಾರು, ಮೊರ್ದಕೈ, ಅವನಿಗೆ ಮಾಡುವಂತ. ಎಲ್ರಿಗೂ ಗಮನ ಹೇಳಿ. ನನಗೆ ಗೊತ್ತಿಲ್ಲಮ್ಮ, ಯಾರ್ಯಾರು ಇವತ್ತು ದುಃಖಾತಿಶಯದಿಂದ, ಯಾರ್ಯಾರು ವೇದನೆಯಿಂದ ಗೋಣಿ ತಟ್ಟು ತಟ್ಕೊಂಡು ನೀವಿಲ್ಲಿ ಬಂದಿದ್ದೀರಾ, ದೇವರು ನಿಮ್ಮನ್ನು ಆನರ್ ಮಾಡಕ್ಕೆ ಹೋಗ್ತಾರೆ. ಎಲ್ಲರ ಮುಂದೆ ಸನ್ಮಾನ ಮಾಡ್ತಾರೆ, ಎಲ್ಲರ ಮುಂದೆ ಅವ್ರು ಆನರ್ ಮಾಡ್ತಾರೆ. ಅದೇ ರೀತಿ ಏನಾಯಿತು, ಅವನ್ನ ಆನರ್ ಮಾಡಿ ದೇವ್ರ ವಾಕ್ಯದಲ್ಲಿ ಹನ್ನೆರಡನೇ ವಚನದಲ್ಲಿ ಬರ್ದಿದೆ, ಮೊರ್ದಕೈ ತಿರುಗಿ ಅರಮನೆಯ ಬಾಗಿಲಿಗೆ ಹೋದನು, ಹಾಮಾನನಾದರೂ ಶೋಕಾರ್ತನಾಗಿ ಮೋರೆ ಮುಚ್ಚಿಕೊಂಡು ಏನು ಮಾಡ್ತಾನೆ, ಶೀಘ್ರವಾಗಿ ಮನೆಗೆ ಹೋಗ್ತಾನೆ. ನಿನಗೆ ವಿರೋಧವಾಗಿದ್ದವರು ಮೋರೆ ಮುಚ್ಚಿಕೊಂಡು ಶೋಕಾರ್ಥವಾಗ್ತದೆ, ಆದರೆ ನೀನು ದುಃಖಕ್ಕೆ ಬದಲಾಗಿ ನೀನು ಸಂತೋಷವನ್ನ ನೀನು ಅನುಭವಿಸಕ್ಕೆ ಹೋಗ್ತೀಯ, ಖಂಡಿತವಾಗಿ ನೀನು ಅನುಭವಿಸ್ತೀಯ. ಹಾಗಾದ್ರೆ ಬಾಗಿಲನ್ನ ಕಾದ್ರೆ, ದೇವರಲ್ಲಿ ನಾನು ನೀನು ಪ್ರತಿದಿನ ಇದ್ರೆ ಮಾತ್ರವಲ್ಲದೆ ನಾವು ಎಕ್ಸ್ಟ್ರಾ ಟೈಮ್ ದೇವರ ಆಲಯ ಕೊಟ್ರೆ ಏನಾಗುತ್ತಪ್ಪ? ಪಾಯಿಂಟ್ ಓದಪ್ಪ, ಆ ಓದ್ರಿ ಎಂಟನೇ ಪಾಯಿಂಟು.
ನಿನ್ನ ಕೆಲಸದಲ್ಲಿ ಮುನ್ನಡೆ ಅನುಭವಿಸುವಿ.
ನಿನ್ನ ಕೆಲಸದಲ್ಲಿ ಏನಾಗುತ್ತೆ?
ಮುನ್ನಡೆ ಅನುಭವಿಸುವಿ.
ಮುನ್ನಡೆ ಮತ್ತು ಪ್ರಮೋಷನ್ ಅನುಭವಿಸ್ತೀಯ. ಯಾರ್ಯಾರು ಮುನ್ನಡೆ ಇಲ್ಲ, ಅಭಿವೃದ್ಧಿ ಇಲ್ಲ, ಪ್ರಮೋಷನ್ ಇಲ್ಲ, ಕಡಾಖಂಡಿತವಾಗಿ ದೇವರು ನಿಮಗೆ ಕೊಟ್ಟಂಥ ಅವಕಾಶ, ಸಮಯ, ಆಪರ್ಚುನಿಟಿ ದೇವರ ಆಲಯದಲ್ಲಿ ಇರೋದಕ್ಕೆ ಪ್ಲ್ಯಾನ್ ಮಾಡ್ರಿ, ತೀರ್ಮಾನ ಮಾಡಿ, ನೀವು ಮುನ್ನಡೆಯನ್ನು ನೀವು ಕಾಣ್ತೀರಾ. ಸರಿ, ಈಗ ಒಂಬತ್ತನೇದಾಗಿ ಮತ್ತಾಯ ಇಪ್ಪತ್ತೈದು ಹತ್ತು ಹನ್ನೊಂದು. ಹಾ ಓದಮ್ಮ.
ಅವರು ಕೊಂಡುಕೊಳ್ಳಲಿಕ್ಕೆ ಹೋದಾಗ ಮದಲಿಂಗನು ಬಂದನು. ಸಿದ್ಧವಾಗಿದ್ದವರು ಅವನ ಸಂಗಡ ಮದುವೆಯ ಮನೆಯೊಳಕ್ಕೆ ಹೋದರು. ಬಾಗಿಲು ಮುಚ್ಚಲಾಯಿತು.
ಹಾ ಸಾಕಮ್ಮ. ಇಲ್ಲಿ ಹತ್ತು ಮಂದಿ ಕನ್ಯೆಯರು, ಐದು ಮಂದಿ ಕನ್ಯೆಯರು ಎಣ್ಣೆ ತಗೊಂಡಿರ್ತಾರೆ. ಆದರೆ ಇನ್ನು ಐದು ಮಂದಿ ಕನ್ಯೆಯರು ಎಣ್ಣೆಯನ್ನು ತಗೊಂಡಿರಲ್ಲ. ಎಣ್ಣೆ ಏನು ತೋರಿಸ್ತದೆ ನಮ್ಮ ಜೀವಮಾನದಲ್ಲಿ? ಕಷ್ಟ ಹಿಂಸೆ ನಡುವೆ ಯಾರ್ಯಾರು ತ್ಯಾಗ ಮಾಡಿ ದೇವರನ್ನ ಹಿಂಬಾಲಿಸ್ತಾ ಇದ್ದೀರೋ, ದೇವರನ್ನ ಬಿಡದೆ ದೇವರಿಗಾಗಿ ನಾನು ನೀನು ಜೀವಿಸ್ತಾ ಇದ್ದೀವೋ, ಅದು ಮಾತ್ರವಲ್ಲದೆ ಯಾರ್ಯಾರು ತ್ಯಾಗದಿಂದ ನೀವು ಪ್ರಾರ್ಥನೆಗಳು ಅನ್ನದೇ ಆತನ ಆಲಯದ ಅಂಗಳದಲ್ಲಿ ಬಂದು ನೀವು ಇರೋದಕ್ಕೆ ತೀರ್ಮಾನ ಮಾಡ್ತಾ ಇದ್ರು, ಇಂಥವ್ರು ಎಲ್ಲರಿಗೂ ದೇವರು ಏನು ಮಾಡ್ತಾರೆ? ಬಾಗಿಲು ತೆರೆದೇ ತೆರೀತಾರೆ. ಕೆಲವರಿಗೆ ಬಾಗಿಲು ಮುಚ್ಚಲ್ಪಡ್ತದೆ, ಕೆಲವರು ಬಾಗಿಲು ತೆರೆಯಲ್ಪಡ್ತದೆ. ಬಾಗಿಲು ತೆರೆಯಲ್ಪಡಬೇಕು ಪ್ರಿಯರೇ. ನಮಗೆ ಬಾಗಿಲನ್ನ ಯಾರು ಕಾಯ್ತಾ ಇದ್ದೀವೋ ನಮಗೆಲ್ಲರಿಗೂ ಇರುವಂಥ ಆಶೀರ್ವಾದ. ಓದಮ್ಮ, ಒಂಬತ್ತನೇ ಆಶೀರ್ವಾದ ಏನದು ಓದ್ರಿ.
ಕ್ರಿಸ್ತನು ಬರೋಣಕ್ಕೆ ಸಿದ್ಧವಾಗಿರುವಿ.
ನೀನು ಕ್ರಿಸ್ತನ ಬರೋಣಕ್ಕೆ ಸಿದ್ಧವಾಗಿರ್ತೀಯ. ಆಮೇಲೆ ಕ್ರಿಸ್ತನ ಬರೋಣಕ್ಕೆ ಸಿದ್ಧವಾಗಿರ್ತೀರ. ಸೊ ಪ್ರಿಯರೇ, ನಿಮ್ಮ ಆತ್ಮೀಕವಾದ ಜೀವಿತವನ್ನು ಸರಿಪಡಿಸ್ಕೊಳ್ರಿ. ಸರಿಪಡಿಸ್ಕೊಳ್ಳೋದು ಹೇಗೆ? ಸುಮ್ಮನೆ ನಾನು ನೀನು ಯೋಚನೆ ಮಾಡೋದಲ್ಲ, ವಾಕ್ಯಕ್ಕೆ ಹೋಗ್ಬೇಕು, ವಾಕ್ಯಕ್ಕೆ ಹೋಗ್ಬೇಕು. ವಾಕ್ಯನ ಓದಿ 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 ಅದರಲ್ಲಿ ಯಾವುದರಲ್ಲಿ ನಾನು ಸರಿ ಇಲ್ವೋ, ನನ್ನ ಕುಟುಂಬ ಸರಿ ಇಲ್ವೋ, ನನ್ನ ಜೀವಿತ ಸರಿ ಇಲ್ವೋ, ನನ್ನ ಯೋಚನೆ ಸರಿ ಇಲ್ವೋ, ಅದ್ರ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಯೇಸುವಿನ ರಕ್ತದ ಮೂಲಕವಾಗಿ ತೊಳೆಯಲ್ಪಡುವುದಕ್ಕೆ ನಾವು ಅಂಗಲಾಚಿ ಬೇಡ್ಕೊಳ್ಳುವಾಗ ನಮ್ಮನ್ನು ಖಂಡಿತವಾಗಿ ಅವರು ಕ್ಷಮಿಸ್ತಾರೆ. ಎರಡನೇದಾಗಿ, ಅವರ ಆಲಯದ ಅಂಗಳದಲ್ಲಿ ನಾವು ಕಳೆಯುವಂಥ ಒಂದು ಟೈಮ್, ಒಂದು ಒಂದು ನಿಮಿಷ, ಒಂದು ತಾಸು, ಇದೇನಾಗುತ್ತೆ? ಕ್ರಿಸ್ತನ ಬರೋಣಕ್ಕೆ ನಾವು ಸಿದ್ಧವಾಗಿರ್ತೀವಿ. ನೆಕ್ಸ್ಟು ಜ್ಞಾನೋಕ್ತಿ ಎಂಟು ಮೂವತ್ನಾಲ್ಕು ಕಡೆಯದು, ಹತ್ತನೇದಾಗಿ ಕಡೆಯದು. ಹಾ
ನನ್ನ ದ್ವಾರಪಾಲಗಳ ಬಳಿಯಲ್ಲಿ ಪ್ರತಿದಿನವೂ ಕಾಯುತ್ತಾ ಬಾಗಿಲಿನ ನಿಲುವುಗಳ ಹತ್ತಿರ ಜಾಗರೂಕರಾಗಿ ಜಾಗರೂಕನಾಗಿ ನನ್ನ ಮಾತುಗಳನ್ನು ಕೇಳುವವನು ಭಾಗ್ಯವಂತನು.
ಹಾ ವೆರಿ ಗುಡ್. ಆತನ ದ್ವಾರಗಳ ಬಳಿಯಲ್ಲಿ ಪ್ರತಿದಿನವೂ ಕಾಯಬೇಕಂತೆ. ಪ್ರತಿದಿನ ನಮ್ಮ ಜೀವಮಾನದಲ್ಲಿ ಡಿವೋಷನ್ ಇರಬೇಕು, ದೇವರೊಂದಿಗೆ ಸಮಯ ಕಳಿಬೇಕು. ನೀವು ಮನೆಯಲ್ಲೂ ಅಷ್ಟೇ, ನೀವು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ, ಸೇವೆಗೆ ಹೋಗೋಕ್ಕಿಂತ ಮುಂಚೆ, ಮಾತ್ರವಲ್ಲದೆ ಬಿಸ್ನೆಸ್ಗೆ ಹೋಗೋಕ್ಕಿಂತ ಮುಂಚೆ ಏನು ಮಾಡ್ತಿರೋ ಗೊತ್ತಿಲ್ಲ. ಯಾಕೆ ನನಗೆ ನಿನಗೆ ಅನೇಕ ವೇಳೆ ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಜೀವಮಾನದಲ್ಲಿ ತುಂಬ ನಾನು ನೀ ದೈಹಿಕವಾಗಿ ಅಲ್ಲ ಆತ್ಮಿಕವಾಗಿ ಟಯರ್ಡ್ ಅನ್ಸುತ್ತೆ. Because ನಮಗೆ ದೇವರೊಂದಿಗೆ ಆ ರಿಲೇಷನ್ಶಿಪ್, ಆ ಕನೆಕ್ಷನ್ ಇಲ್ಲ. ಕನೆಕ್ಷನ್ ನನಗೆ ನಿನಗಿರಬೇಕು. ಇದು ಬಹಳ ಪ್ರಾಮುಖ್ಯ ಪ್ರಿಯರೇ. ದೇವರೊಂದಿಗೆ ವಾಕ್ಯದ ಮೂಲಕ ಪ್ರತಿದಿನ ಆತನೊಂದಿಗೆ ನಾನು ನೀನು ಸಮಯ ಕಳಿಬೇಕು. ಅವರೊಂದಿಗೆ ಪ್ರತಿದಿನ ಕನೆಕ್ಷನ್ ನಾವು ಇಟ್ಕೊಳ್ಬೇಕು. ಅದೇ ಬಾಗಿಲು ಕಾಯೋದು. ಮತ್ತೆ ಎರಡನೇದಾಗಿ ದೇವರ ಆಲಯದಲ್ಲಿ ಸಮಯ ಕಳೆಯೋದು ಸಹ ಇದು ಅರ್ಥವನ್ನು ಕೊಡುವಂಥದ್ದಾಗಿದೆ ಪ್ರಿಯರೇ. ಟೈಮ್ ಮಾಡ್ಕೊಳ್ಬೇಕು, ದೇವರನ್ನು ಕೇಳೋರಾಗಿರ್ಬೇಕು. ಆವಾಗ ಏನಾಗುತ್ತೆ ಓದ್ತೀಯಪ್ಪ ಪಾಯಿಂಟು? ಹಾ,
ಆತ್ಮಿಕವಾದ ಆಶೀರ್ವಾದ ಅನುಭವಿಸುವೆ
ಎಸ್. ಯಾರ್ಯಾರು ಜಾಗರೂಕನಾಗಿ ನನ್ನ ಮಾತುಗಳನ್ನು ಕೇಳ್ತಾರೋ ಅವರು ಭಾಗ್ಯವಂತರು, ಅವರ ಆತ್ಮೀಕವಾದ ಆಶೀರ್ವಾದವನ್ನು ಅನುಭವಿಸ್ತಾರೆ.
ಅನುಭವಿಸುವೆ.
ಮೂರು ಯೋಹಾನ ಎರಡರಲ್ಲಿ ಬರೆದಿದೆಯಲ್ಲ, ಪ್ರಿಯನೇ ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದುವ ಪ್ರಕಾರ ಎಲ್ಲ ವಿಷಯವಾಗಿ ನೀನು ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರ್ತೀಯ. ನಾನು ಹೋದ ವಾರ ನಿಮ್ಗೆ ಹೇಳಿದೆ, ಸುಕ್ಷೇಮ ಅಂದ್ರೆ ಏನು? ಹೃದಯದಲ್ಲಿ ಒಂದು ಶಾಂತಿ, ನೆಮ್ಮದಿ. ನನಗೆ ಗೊತ್ತಿಲ್ಲ ಯಾರ್ಯಾರಿಗೆ ಇವತ್ತು ಹೃದಯ ಒಣಗಿ ಹೋಗಿದೆಯೋ, ಯಾರ್ಯಾರ ಹೃದಯ ಏನೋ ಒಂಥರ ಬೇಜಾರು, ಅಯ್ಯೋ ಯಾಕಪ್ಪ ಏನಪ್ಪ ಇದು ನನ್ನ ಜೀವಿತ. ಜೀವಮಾನದಲ್ಲಿ ನಮ್ಮೆಲ್ರಿಗೂ ಪ್ರಿಯರೇ ಕೆಲವು ಸನ್ನಿವೇಶಗಳು ಏನಾಗುತ್ತಂದ್ರೆ ನಿಜವಾಗಲೂ ನಮ್ಮನ್ನು ಕುಗ್ಗಿಸುತ್ತೆ. ಆ್ಯಂಡ್ ಸ್ತ್ರೀಯರ ಸ್ತ್ರೀಯರಲ್ಲಿ ಹುಟ್ಟಿದ ಮನುಷ್ಯರಿಗೆ ಸಂಕಟ ಅನ್ನೋದು ಎಲ್ರಿಗೂ ಇದ್ದೇ ಇರ್ತದೆ. We all ಕೆಲವು ಸಲ ನಾವು ಮೇಲ್ ಕೆದ್ದೊಳಕ್ಕಾಗಲ್ಲ, ಆ ಥರ ನಮಗೆ ಒಂಥರ ಕುಗ್ಗುವಿಕೆ, ಅಸಮಾಧಾನ, ಸಂತೋಷ ಅದು ಬರುತ್ತೆ. It's natural. ದಯವಿಟ್ಟು ಅದನ್ನು, ಫ್ಯಾಕ್ಟ್ is fact. ಘಟನೆ ಅನ್ನೋದು ಘಟನೆ, ಅದು ಯಾರು ತಪ್ಸಕ್ಕಾಗಲ್ಲ. ಅದು ತಪ್ಪಲ್ಲ, ಅದು ಪಾಪ ಅಲ್ಲ, ಅದು ಬಂದಿದೆ ಸರಿ. ಬಟ್ ಏನು ಮಾಡೋದು? ನನಗೆ ನಿನಗೆ ಕೆಲವು ಸಲ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ. ಕೆಲವು ಪ್ರಶ್ನೆಗಳಿಗೆ ದೇವರು ಉತ್ತರ ಕೊಡ್ತಾರೆ, ಕೆಲವು ಪ್ರಶ್ನೆಗಳಿಗೆ ಪರಲೋಕಕ್ಕೆ ಹೋದ್ಮೇಲೆ ಉತ್ತರ ಕೊಡೋದು. ಎಲ್ಲರೂ ಗಮನ ಇಡ್ರಿ. ನಾನು ಅರ್ಥ ಮಾಡ್ಕೊಂಡಿರೋದು ಹಂಗೇನೆ. ಯಾಕಂದರೆ ಧರ್ಮೋಪದೇಶ ಕಾಂಡ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಬರೆದಿದೆ, ರಹಸ್ಯವಾದವುಗಳು ದೇವರಿಗೆ ಬಿಟ್ಟಿದ್ದು. ಬಟ್ ಅದ್ರ ಬಗ್ಗೆ ನಾನು ನೀನು ದೇವ್ರನ್ನ ಕ್ವಶನ್ ಕೇಳಿ ಏನು ಮಾಡೋಕ್ಕಾಗಲ್ಲ, ಕಾಂಟ್. ಸೊ ಇಲ್ಲಿರೋರು ಎಷ್ಟೋ ಜನ ನೀವು ಇದ್ದೀರಾ, ನಿಮಗೆ ಕೆಲವು ಕ್ವಶನ್ಗಳಿಗೆ ಉತ್ತರನೇ ಸಿಕ್ಕಿಲ್ಲ. ಬಟ್ ಆದರೂ ನೀವು ದೇವ್ರ ಹತ್ರ ಬರ್ತಾ ಇದ್ದೀರಾ, ಬೈಬಲ್ ಓದ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನೀವು ಆರಾಧನೆಗೆ ಬರ್ತಾ ಇದ್ದೀರಾ, ದೇವ್ರನ್ನ ಹಿಂಬಾಲಿಸ್ತಾ ಇದ್ದೀರಾ. ಬಟ್ ನಿಮಗೆ ಕೆಲವ್ರಿಗೆ ಹೃದಯದಲ್ಲಿ ಏನಪ್ಪ ನಾನು ದೇವ್ರ ನಂಬಿ ಪ್ರಯೋಜನ ಏನು, ಪ್ರಾರ್ಥನೆ ಮಾಡಿ ಪ್ರಯೋಜನ ಏನು, ಆರಾಧನೆ ಮಾಡಿ ಪ್ರಯೋಜನ ಏನು, ನನಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ನೀನು ಅಂದ್ಕೊಂಡು ನಿನ್ನ ಹೃದಯದಲ್ಲಿ ಒಂದು ವೇಳೆ you want to give up, ನಿನಗೆ ಮುಂದೆ ಹೋಗದ ಬಿಡದ ಅಂತ ಬಂದಿದ್ಯಾ? ಇವತ್ತು ನಿನಗೊಂದು ಗುಡ್ ನ್ಯೂಸ್ ಏನು ಗೊತ್ತಾ? ಇವತ್ತು ನಿನಗೊಂದು ಒಳ್ಳೆಯ ಸಂದೇಶ ಏನು ಗೊತ್ತಾ? ದೇವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ದೇವ್ರು ತನ್ನ ಕರದಲ್ಲಿ ನಿಮ್ಮನ್ನು ಹಿಡಿದಿದ್ದಾರೆ. ಅವರ ಬಾಗ್ ಅವರು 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 ಬಾಗಿಲಲ್ಲಿ ನಿಂತ್ಕೊಂಡು ತಟ್ತಾ ಇದ್ದಾರೆ. ಮಗನೇ, ಮಗಳೇ, you don't understand, ನಿಂಗೆ ಅರ್ಥ ಆಗಲ್ಲ. ನನಗೂ ಪ್ರಶ್ನೆಗಳಿದೆ, ಉತ್ತರ ಇಲ್ಲ. ಬಟ್ ಅದರರ್ಥ ನಾನು ಚೇತರಿಸ್ಕೊಂಡೆ, ಚೇತರಿಸ್ಕೊಳ್ತಾ ಇದ್ದೀನಿ. ಅದೇ ಥರ ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಒಂದೊಂದು ವಿಷಯದಲ್ಲಿ ನನಗೆ ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವ ಡಿಗ್ರಿನಲ್ಲಿ ನಾನು ನೀನು ಈ ಥರ ಒಂದು ಅನುಭವದಲ್ಲಿದ್ದೇವೆ, ಭಯಪಡಬೇಡಿ. ಆತನ ಬಾಗಿಲುಗಳಲ್ಲಿ ನೀವು ಕಾಯಿರಿ, ಆತನ ಸನ್ನಿಧಾನದಲ್ಲಿ ನೀವು ಕಾಯಿರಿ, ಆತನ ವಾಕ್ಯಗಳನ್ನು ಓದ್ರಿ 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 ಓದ್ರಿ. ಅದರಲ್ಲಿ ನನಗೆ ನಿನಗೆ ಶಾಂತಿ ಸಮಾಧಾನ ಸಿಗುತ್ತೆ. ಮಾತ್ರವಲ್ಲದೆ ಈ ಆಲಯದಲ್ಲಿ ನಮ್ಮ ಆತ್ಮಿಕ ಬೆಳವಣಿಗೆಗಾಗಿ, ಸಂತೋಷಕ್ಕೋಸ್ಕರವಾಗಿ, ಮಾತ್ರವಲ್ಲದೆ ಭಾಗ್ಯವಂತರಾಗೋದಕ್ಕೋಸ್ಕರವಾಗಿ, ನಾನು ನೀನು ಆನಂದವಾಗಿರೋದಕ್ಕೋಸ್ಕರವಾಗಿ ಇಲ್ಲಿ ಐವತ್ತೆರಡು ದಿನ ಪ್ರಾರ್ಥನೆಯೂ ಸಹ ಇದೆ. ನೋಡಿ, you make A time, ನೀವು ತೀರ್ಮಾನ ಮಾಡಿ. ನನಗೆ ಅನೇಕ ಕಾರ್ಯಗಳಲ್ಲಿ ದೇವರು ಉತ್ತರ ಕೊಡ್ತಾ ಇದ್ದಾರೆ, ಅದೇ ಥರ ನಿಮಗೂ ಉತ್ತರ ಕೊಡ್ತಾರೆ. You don't have to be suppressed and depressed. ನೀನು ನಾನು ಡಿಪ್ರೆಸ್ ಆಗಿರೋದು ಬೇಡ, ಚೇತರಿಸ್ಕೊಳ್ರಿ. ದೇವರೇ, ನನಗಾಗಿ ನೀನಿದ್ಯಪ್ಪ, ನಿನ್ನ ಆಲಯದ ಅಂಗಳದಲ್ಲಿ ನಾನು ಸಮಯ ಕಳಿತೀನಿ. ಹೊರಗಡೆ ಸಹಸ್ರ ದಿನಗಳನ್ನು ಕಳೆಯೋಕ್ಕಿಂತ ನಿನ್ನ ಆಲಯದ ಅಂಗಳದಲ್ಲಿ ಒಂದು ದಿನ ನಾನು ಕಳೆಯೋದು ಲೇಸು ಎಂಬುದಾಗಿ ಹೇಳ್ರಿ. ಖಂಡಿತವಾಗಿ ನೀವು ನೋಡ್ರಿ, ಆ ಸಂತೋಷ, ಆ ಆನಂದ, ನೀವು ನೆಮ್ಮದಿ ಯೇಸು ನಿಮಗೆ ಕೊಡೋರಾಗಿದ್ದಾರೆ. ಒಂದು ವೇಳೆ ನನಗೆ ಗೊತ್ತಿಲ್ಲ ಯಾರ್ಯಾರು ನಿಮ್ಮ ಜೀವಮಾನದಲ್ಲಿ ಇವತ್ತಿಲ್ಲಿ ಬಂದಿದ್ದೀರೋ, ಅಯ್ಯೋ ನನಗೆ ಈ ಪ್ರಶ್ನೆಗೆ ಉತ್ತರನೇ ಸಿಕ್ಕಿಲ್ಲ, ಏನು ಮಾಡೋದು ನನಗೆ ಗೊತ್ತಿಲ್ಲ ಎಂಬುದಾಗಿ ಹೇಳಿ ನೀನು ಒಂಥರ ನಿರಾಸೆಯಾಗಿ ದುಃಖಕ್ರಾಂತನಾಗಿ ನೀನು ನಾನು ಇರ್ಬೋದು ಪ್ರಿಯರೇ. ಆದರೆ ಭಯ ಪಡಬೇಡ, ನಿರಾಸನಾಗಬೇಡ. ನೀನೊಂದು ತೀರ್ಮಾನ ಮಾಡು, ದೇವರೇ ನಿನ್ನ ಆಲಯದ ಅಂಗಳದಲ್ಲಿ ನಾನು ಸಮಯ ಕಳಿತೀನಿ ಇನ್ಮೇಲೆ, ಮಾತ್ರವಲ್ಲದೆ ನನ್ನ ಬಾಗಿಲು ಕಾಯ್ತೀನಿ ದೇವರೇ ಅಂತ ತೀರ್ಮಾನ ಮಾಡಿ ನೋಡು. ಖಂಡಿತವಾಗಿ ದೇವರೇನು ಮಾಡ್ತಾನೆ, ನಿನಗೆ ಆತ್ಮೀಕವಾದ ಆಶೀರ್ವಾದ ನೀನು ಅನುಭವಿಸ್ತೀಯ. ಆತ್ಮ ಸರಿ ಆಗ್ಬಿಟ್ರೆ ಪ್ರಿಯರೇ, ಬೇರೆ ಎಲ್ಲ ಕಾರ್ಯಗಳು ಆಟೋಮೆಟಿಕ್ ಆಗಿ ಅಲ್ಲಲ್ಲಿ ಅಲ್ಲಲ್ಲಿ ಏನಾಗುತ್ತೆ, ಕನೆಕ್ಟ್ ಆಗುತ್ತೆ. ಕರ್ತನ್ ಖಂಡಿತವಾಗಿ ಆ ರೀತಿ ನಿಮಗೆ ಮಾಡ್ತಾರೆ. ನಾನು ನಂಬ್ತೇನೆ ಪ್ರಿಯರೇ, ಈ ಸಂದೇಶದ ಮೂಲಕವಾಗಿ ನೀವು ತೀರ್ಮಾನ ಮಾಡಿದ್ದೀರಾ, ಇನ್ಮೇಲೆ ದೇವರ ಸನ್ನಿಧಾನ ಇಲ್ಲದೆ ನನ್ನ ಪ್ರತಿದಿನವನ್ನು ನಾನು ಆರಂಭ ಮಾಡೋದಿಲ್ಲ, ಯೇಸು ಇಲ್ಲದೆ ನನ್ನ ಜೀವಿತ ಆರಂಭ ಮಾಡೋದಿಲ್ಲ ಎಂಬುದಾಗಿ ತೀರ್ಮಾನ ಮಾಡ್ರಿ. ಖಂಡಿತವಾಗಿ ಯೇಸು ಆ ದಿನದ ಕಾಟವನ್ನು ಹೋಗಲಾಡಿಸಿ ನಿಮಗೆ ಸಮಾಧಾನವನ್ನು ಕೊಡ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಇಂದು ದೇವರೇ, ಹೌದಪ್ಪ, ನಿನ್ನ ಸನ್ನಿಧಾನದಲ್ಲಿ ಸಮಯ ಕಳೆಯುವುದರಿಂದ, ದೇವರ ಅಂಗಳದ, ದೇವರ ಆಲಯದ ಬಾಗಿಲಿನಲ್ಲಿ ಸಮಯ ಕಳೆಯುವುದರಿಂದ ಏನೆಲ್ಲ ಆಶೀರ್ವಾದ ಇದೆ ಎಂಬುದಾಗಿ ನಮ್ಮೊಂದಿಗೆ ಮಾತನಾಡಿದ್ದೀರ, ಅದಕ್ಕಾಗಿ ಸ್ತೋತ್ರ. ಯಾರ್ಯಾರು ಇವತ್ತು ಸಮಾಧಾನ ಇಲ್ಲದೆ ಇದ್ದಾರೋ, ನಿನ್ನ ಆಲಯಕ್ಕೆ ಬರುವ ಹಾಗೆ, ನಿನ್ನ ಸನ್ನಿಧಾನದಲ್ಲಿ ಜೀವಿಸುವಾಗ ಅವರ ಕೃಪೆ ಕೊಡಪ್ಪ. ಎಲ್ಲ ಕಾಯಿಲೆ, ವೇದನೆ, ನೋವುಗಳನ್ನು ಯೇಸುವಿನ ನಾಮದಲ್ಲಿ ದೇವರೇ ಬಿಡುಗಡೆ ಮಾಡು. ಯಾರ್ಯಾರಿಗೆ ನಿದ್ರೆ ಇಲ್ವೋ ಅವರಿಗೆ ನಿದ್ರೆ ಕೊಡು. ಯಾರ್ಯಾರಿಗೆ ದೇವರೇ ಬಲಹೀನತೆಗಳಿದೆಯೋ, ಸ್ಟ್ರೆಸ್ ಇದೆಯೋ, ಯಾರ್ಯಾರಿಗೆ ಭಾರಗಳಿದೆಯೋ ಯೇಸುವಿನ ನಾಮದಲ್ಲಿ ಅವರನ್ನ ಬಿಡುಗಡೆ ಮಾಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಕೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು.
ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.